ಹದಿನೇಳು ಹದಿನೇಳು ವರ್ಷಗಳ ನಂತರ ಮತ್ತೊಮ್ಮೆ ತೆರೆಗೆ ಬರಲಿರುವ ಸಿನಿಮಾ ಅಂದ್ರೇನು, ಇದೇನು ರಿಲೀಸ್ ಆಗಿಲ್ಲ. ಈ ಒಂದು ಸಿನಿಮಾದ ಬಗ್ಗೆ ಮಾತಾಡಕ ಮಾತಾಡಕತ್ತೀವಪ್ಪ ಅಂತಂದರೆ, ಈ ಒಂದು ಸಿನಿಮಾ ಮುಂಚೆ ರಿಲೀಸ್ ಆಗಿಲ್ಲ. ಇದೇ ಮೊದಲ ಬಾರಿಗೆ ಹದಿನೇಳು ವರ್ಷಗಳ ಹಿಂದೆ ತೆರೆ ಕಾಣಬೇಕಾದ ಸಿನಿಮಾ, ಅದು ನಿಂತು ಹೋದಂಥ ಸಿನಿಮಾ. ಎದಕ್ಕೆ ನಿಂತು, ಯಾಕೆ ನಿಂತು, ಎದಕ್ಕೆ ಸಂಬಂಧ ನಿಂತು, ಎದಕ್ಕೆ ಸಂಬಂಧ ನಿಂತು, ಯಾವುದು ಮಾಹಿತಿ ಗೊತ್ತಿಲ್ಲ, ಎಲ್ಲ ಗೌಪ್ಯವಾಗೈತಿ. ಈಗ ಆ ಸಿನಿಮಾ ಮತ್ತೊಮ್ಮೆ ತೆರೆ ಮೇಲೆ ಬರಗೈತಿ. ನಿಂತು ಹೋದಂಥ ಒಂದು ಸಿನಿಮಾ, ಇನ್ನೂ ಥಿಯೇಟ್ರ್ ಅಂಗಳಕ್ಕೆ ಬರಲಾರದಂಥ ಸಿನಿಮಾ. ಈ ಒಂದು ಸಿ ಈ ಒಂದು ಸಿನಿಮಾ ಹದಿನೇಳು ವರ್ಷಗಳ ನಂತರ ನಿಂತು ಹೋದಂಥ ಸಿನಿಮಾ ಬಿಡುಗಡೆ ಆಗಕ್ಕೆ ಸಜ್ಜಾಗಿ ನಿಂತಿರುವಂಥ ಸಿನಿಮಾ ರಕ್ತ ರಕ್ತ ಕಾಶ್ಮೀರ. ಹೌದು ಸರ್, ನಾವು ಇವತ್ತು ನಿಜವಾದ ಘಟನೆ ಆದಂಥ ಒಂದು ಸಿನಿಮಾದ ಬಗ್ಗೆ ಅಂತ ಮಾತಾಡಕತ್ತೀವಿ ಅಂತ ಹೇಳಕತ್ತೀನಿ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಅಭಿನಯದ ಹಾಗೂ ನಮ್ಮ ಮೋಹಕ ತಾರೆ ರಮ್ಯಾ ಮೋಡಿ ಮಾಡಿದಂಥ ಈ ಒಂದು ಸಿನಿಮಾ. ಇವರಿಬ್ಬರು, ನಮ್ಮ ಉಪೇಂದ್ರ ಸರ್, ನಮ್ಮ ರಮ್ಯಾ ಮೇಡಮ್ ಅವರು ಇಬ್ಬರು ಈ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರ್ತಕ್ಕಂಥ ಸಿನಿಮಾ, ಹದಿನೇಳು ವರ್ಷಗಳ ಹಿಂದೆ ರಿಲೀಸ್ ಆಗಬೇಕಾದಂಥ ಸಿನಿಮಾ, ನಿಂತು ಹೋದಂಥ ಸಿನಿಮಾ, ಥಿಯೇಟ್ರ್ ಅಂಗಳಕ್ಕೆ ಲಜ್ಜೆ ಇಡುವುದಕ್ಕೆ ಇನ್ನೇನು ಕ್ಷಣಗಣನೆ, ಇನ್ನೊಂದು ಒಂದು ತಿಂಗಳು ಎರಡು ತಿಂಗಳ ಕಳೀತಪ್ಪ ಅಂತಂದ್ರೆ ಈ ಒಂದು ಸಿನಿಮಾ ಥಿಯೇಟ್ರ್ ಅಂಗಳಕ್ಕೆ ಬರತೈತಿ. ಎಲ್ಲ ಚಿತ್ರತಂಡ ಅಂಕರು ಎಲ್ಲವನ್ನು ಮಾಹಿತಿ ಅಂಕರು ಒಂದೊಂದಾಗಿ ಮಾಹಿತಿ ಅಂಕರು ಬಿಟ್ಕೊಡತೈತಿ. ಆದಷ್ಟು ಬೇಗ ಈ ಒಂದು ಸಿನಿಮಾದ ಟೀಸರ್ ಬರಲಿ, ಟ್ರೈಲರ್ ಬರಲಿ, ಸಾಂಗ್ಸ್ ಬರಲಿ, ಡೇಟ್ ಅಂಕರು ಆದಷ್ಟು ಬೇಗ ಅನೌನ್ಸ್ಮೆಂಟ್ ಮಾಡಲಿ ಅಂತ ಹೇಳ್ತೀನಿ. ಈ ಒಂದು ಸಿನಿಮಾದ ಬಗ್ಗೆ ಮಾತಾಡಪ್ಪ ಅಂದ್ರೆ ಅಷ್ಟು ಒಳ್ಳೆ cinema, suspense cinema, mass cinema ರಕ್ತ ಕಾಶ್ಮೀರ. ಯಾಕಂದ್ರೆ ಈ ಒಂದು ಸಿನಿಮಾದ ಟೈಟಲ್ ಕೇಳಾಕತ್ತೀವಪ್ಪ ಅಂತಂದ್ರೆ ಏನೋ ಒಂದು ಐತಿ ಇರುವಾಗ, ಯಾವ ರೀತಿ ಮಾಸ್ ಸಿನಿಮಾ ಅಂತ ತಪ್ಪಾಗಲ್ಲ. ಯಾಕಂದ್ರೆ ಏನೋ ಒಂದು ಸಿನಿಮಾ ಐತಿ ಇದ್ರೊಳಗೆ ಅನ್ಬೇಕು ನಾವು. ಯಾಕಂದ್ರೆ ರಕ್ತ ಕಾಶ್ಮೀರ ಅಂದ್ರೆ ಅದೊಂದು ಹೆಸರು ಕೇಳಕತ್ತಪ್ಪ ಅಂತಂದ್ರೆ ಇದೊಂದು ಭಯಂಕರ ಒಂದು ಹೊಡೆದಾಟ ಬಡದಾಟ ಭಯಂಕರ ಇರಬೇಕು ಅಂತೇಳಿ ಎಲ್ಲರೂ ತಿಳ್ಕೊತಾರೆ. ನೋಡೋಣ ಅಂತ ನಾವೆಲ್ಲ ನೋಡ್ಬೇಕಪ್ಪ ಅಂತಂದ್ರೆ, ನಾವು ಅದರ ಬಗ್ಗೆ ಏನು ತಿಳ್ಕೊಬೇಕಪ್ಪ ಅಂತಂದರೆ ಅದು ಸಿನಿಮಾ ರಕ್ತ ಕಾಶ್ಮೀರ ರಿಲೀಸ್ ಆಗುವವರೆಗೂ ನಾವೆಲ್ಲರೂ ಕಾಯಲೇಬೇಕಂತ ಹೇಳಕತ್ತೀನಿ ನಾನು. ಇದನ್ನು ನಿರ್ದೇಶನ ಮಾಡಿರ್ತಕ್ಕಂಥ ನಮ್ಮ Rajendra Singh Babu ಅವರು, Rajendra Singh Babu ಅವರು ಈ ಒಂದು ಸಿನಿಮಾಗೆ ಕೈಗೆತ್ತುಕೊಂಡು ಕೈಗೆತ್ತಿಕೊಂಡು ಈ ಒಂದು ಸಿನಿಮಾಗೆ ಆ್ಯಕ್ಷನ್ ಕಟ್ಟ್ಯಾರ. ಯಾಕೆ ನಿಂತು, ಎದಕ್ಕೆ ನಿಂತು ಎಲ್ಲವನ್ನೂ ಯಾವುದೂ ಗೊತ್ತಿಲ್ಲ. ಮತ್ತೊಮ್ಮೆ ತೆರೆ ಮೇಲೆ ತೆರೆ ಮೇಲೆ ಬರಕತ್ತಲ್ಲ, ಅದು ನಿಂತು ಹೋದಂಥ ಸಿನಿಮಾ, ಹದಿನೇಳು ವರ್ಷಗಳ ಹಿಂದೆ ತೆರೆ ಕಾಣಬೇಕಾದಂಥ ಸಿನಿಮಾ ಈಗ ಮತ್ತೆ ತೆರೆ ಮೇಲೆ ಬರಕತ್ತಂದ್ರೆ ಇದರಂತ ಖುಷಿ, ಇದಕ್ಕಿಂತ ಖುಷಿ ಮತ್ತೊಂದಿಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ನಾವು ಮತ್ತೊಂದು ನಮ್ಮ ಉಪೇಂದ್ರ ಸರ್ ಅವರ ಸಿನಿಮಾಗಳು ಒಬ್ಬರು ಎಲ್ಲ ನೋಡಿರ್ಬೋದು. ಯಾಕಂದ್ರೆ ಮೊನ್ನೆ ಮೊನ್ನೆ ತೆರೆ ಕಂಡಂಥ you I cinema ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ಅಂತ. ಯಾಕಂದ್ರೆ ಅಷ್ಟು ಒಳ್ಳೆ ಸಿನಿಮಾ ಅದೊಂದು ಆಗೈತೆ. ಈಗ ಅದಾದಮೇಲೆ ಯಾಕಂದ್ರೆ ಯಾವುದೇ ಸಿನಿಮಾ ಅಂಕರ ಬರುತ್ತೆ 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 ಅಂತ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದ್ರೆ ಕಬ್ಜೆ ಟೂ ಇನ್ನೂ ಬಂದಿಲ್ಲ ಅವ್ರದ್ದು.
ನಲವತ್ತೈದು ಫೋರ್ಟಿ ಫೈವ್ ಸಿನಿಮಾ ಅವ್ರದ್ದು ಬಂದ ನಮ್ಮ ಶಿವಣ್ಣ ಸರ್ ಮತ್ತು ನಮ್ಮ ರಾಜ್ ಬಿ ಶೆಟ್ಟಿ ಅವರು ಮತ್ತು ಉಪೇಂದ್ರ ಸರ್ ಅವರು ಒಟ್ಟು ಮೂರು ಮಂದಿ ದೈತ್ಯ ನಟರು. ಈ ಒಂದು ಮೂರು ಮೂರು ಮಂದಿ ನಮ್ಮ ಅರ್ಜುನ್ ಜನ್ಯ ಅವರ ಆ್ಯಕ್ಷನ್ ಕಟ್ಟ ಆ್ಯಕ್ಷನ್ ಕಟ್ ಹೇಳಿರುವ ಈ ಒಂದು ಸಿನಿಮಾ ಇನ್ನೇನು ತೆರೆ ಕಾಣಲಿಕ್ಕೆ ಒಂದು ಸ್ವಲ್ಪ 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 ಟೈಮ್ ಅಂಕರ್ ಹೋಗತಿ. ಅದಕ್ಕಿಂತ ಮುಂಚೆಗೆ ಇದೇನು ರಿಲೀಸ್ ಆಗುತ್ತಾ ಅಂತೇಳಿ ಎಲ್ಲೋ ಮಾಹಿತಿ ಅಂಕರ್ ಯಾವುದೋ ಅಂಕರ್ ಮಾಹಿತಿ ಅಂಕರ್ ಬಿಟ್ಕೊಟ್ಟಿಲ್ಲ. ಆದ್ರೆ ತೆರೆ ಕಾಣುವುದಕ್ಕೂ ಎಲ್ಲವನ್ನೂ ಶತಸಿದ್ಧ ಅಂತೇಳಿ ಹೇಳಿಬಿಟ್ರ ನಮ್ಮ ನಿರ್ದೇಶಕರಾದಂಥ Rajendra Singh Babu ಅವರು ಚಿತ್ರತಂಡ ಮಾಹಿತಿ ಅಂಕರ್ ಬಿಟ್ಕೊಟ್ರೆ. ಆದಷ್ಟು ಬೇಗ ಈ ಒಂದು ಸಿನಿಮಾ ರಕ್ತ ಕಾಶ್ಮೀರ ಆದಷ್ಟು ಬೇಗ ಡೇಟ್ ಅಂಕರ್ ರಿವೀಲ್ ಮಾಡಿ. ನೀವೆಷ್ಟು ಕುತೂಹಲದಿಂದ ಕಾಯಕತ್ತೀವಿ ಅಷ್ಟೇ ಅಷ್ಟೇ ಕುತೂಹಲದಿಂದ ನಾವು ಕಾಯಕತ್ತೀವಿ ಅಂತ ಹೇಳ್ತೀನಿ. ಆದಷ್ಟು ಬೇಗ ತೆರೆ ಬರಲಿ, ನಾವು ನೀವು ಕುಂತ್ಕೊಂಡು ಥಿಯೇಟ್ರಲ್ಲಿ ನೋಡೋಣ ಅಂತ ಹೇಳ್ತೀನಿ. ಓಕೆ ಸರ್, ನಾ ಏನಾದ್ರು ತಪ್ಪು ಮಾತಾಡಿದ್ರೆ ಎಲ್ಲರಿಗೂ ಕ್ಷಮೆ ಕೋರ್ತೀನಿ. ನಾನು ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.